ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನೀವೇನಾದರೂ Tech in gulbarga ಚಾನಲ್ಗೆ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಕ್ಲಿಕ್ ಮಾಡಿ. ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಇವತ್ತು ಯಾವ ಅಪ್ಲಿಕೇಶನ್ ಬಗ್ಗೆ ವೀಡಿಯೋ ಮಾಡಿಕೊಟ್ಟಿದ್ದೀನಪ್ಪ ಅಂದರೆ ಅಪೋಲೋ ಬಗ್ಗೆ, APL fund ಬಗ್ಗೆ ನಾನು ವೀಡಿಯೋ ಮಾಡಿಕೊಟ್ಟಿದ್ದೀನಪ್ಪ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ಆಲ್ರೆಡಿ ಒಂದು 3 ಮಂತ್ ಬ್ಯಾಕ್ನಲ್ಲೇ ವೀಡಿಯೋ ಮಾಡಿದ್ದೆ. ಇನ್ನೂ ಕೂಡ ರನ್ನಿಂಗ್ನಲ್ಲಿದೆ, ಬಟ್ ಇನ್ನೂ ಕೂಡ ಇಂಡಿಯಾನಲ್ಲಿ ಬ್ಯಾನ್ ಆಗಿಲ್ಲ. ಬಟ್ ಇದು ಫೇಕ್ ಅಪ್ಲಿಕೇಶನು, ಬಟ್ ಬ್ಯಾನ್ ಆಗುತ್ತೆ ಯಾವಾಗಂತ ಗೊತ್ತಾಗೋದಿಲ್ಲ, ಅದು ನಮ್ಗೆ ಗೊತ್ತಾಗುತ್ತೆ ಅಫಿಷಿಯಲಾಗಿ ಯಾವಾಗಂತ. ನೀವು ಹಲವಾರು ಅಪ್ಲಿಕೇಶನ್ನ ಯೂಸ್ ಮಾಡಿರ್ಬೋದು. ಇವಾಗ 5G run ಮತ್ತು ವಾಟರ್ ಮಿಲನು ಇಂಥ ಅಪ್ಲಿಕೇಶನ್ಗಳು ಅರ್ನಿಂಗ್ ಕೊಟ್ಟು ಒಂದು 5 ಡೇಸು ಇಲ್ಲ 15 ಡೇಸು ಇಲ್ಲ ಅಟ್ಲೀಸ್ಟ್ ಆದರೂ 1 ಮಂತ್ ಆದರೂ ನಡೆದು ಹೋಗಿರ್ತವೆ. ಬಟ್ ಅಂಥ ಅಪ್ಲಿಕೇಶನ್ಗೆ ನೀವು ಅಮೌಂಟ್ನ ಹಾಕಿರ್ತೀರ, ಅಮೌಂಟ್ ಬಕ್ಕಳೆ ಹಾಕಿರ್ತೀರ, ಏನೋ ಒಂದು 10,000ನೇ ಆಗಿರ್ಬೋದು ಇಲ್ಲ 5,000ನೇ ಆಗಿರ್ಬೋದು, ಲಾಸ್ ಆಗಿಬಿಟ್ಟಿರ್ತೀರ. ಇಂಥ ಅಪ್ಲಿಕೇಶನ್ನಲ್ಲಿ ನೀವು ಹಲವಾರು ಜನ ಹಾಕೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಹೋಗುತ್ತೆ ಅಂತೇಳಿ ನಂಬ್ಕೊಂಡು ಬಿಟ್ಟಿರ್ತೀರ. ಇಂಥ ಅಪ್ಲಿಕೇಶನ್ ನಾನು ವರ್ಕ್ ಮಾಡ್ತಾ ಬಂದು 3 ವರ್ಷ ಆಯಿತು, ಇದೇ ಅಪ್ಲಿಕೇಶನ್ ಅಂತಲ್ಲ, ಇಂಥ ಅಪ್ಲಿಕೇಶನ್ನೇ ಬರ್ತಿರ್ತವೆ. ಅಪೋಲೋ ಫಂಡು ಮತ್ತು WP fund, APL ಮತ್ತು ಹಲವಾರು ಫಂಡು ಮತ್ತು BR fund, ಮೊನ್ನೆ ಅದು ಕೂಡ ಬ್ಯಾನ್ ಆಯಿತು, ಒಂದು ಮಂತ್ ಆಯಿತು. ಈ ರೀತಿಯಾಗಿ ಅಪ್ಲಿಕೇಶನ್ನ ಬರ್ತಾ ಇರ್ತವೆ. ಅವ್ರ ಬಗ್ಗೆನೇ ನಾನು ವೀಡಿಯೋ ಮಾಡ್ತೀನಿ, ಯಾಕಂದರೆ ಹಲವಾರು ಬಂದು ಹೋಗ್ತವೆ ಅಂಥ ಅಪ್ಲಿಕೇಶನ್ ಬಗ್ಗೆ ನಾನು ವೀಡಿಯೋ ಮಾಡಲ್ಲ. ಇದು ಕೂಡ ಇನ್ನೂ ರನ್ನಿಂಗ್ನಲ್ಲಿದೆ. ನಾನು ಈಗ 4 ತಿಂಗಳಾಯಿತು ಮೋಸ್ಟ್ಲಿ ಯೂಸ್ ಮಾಡ್ತಾ ಬಂದು, ಲೆಕ್ಕ ಟೈಮ್ ತೋರಿಸ್ತೀನಿ ನಿಮಗೆ ಯಾವ ಡೇಟ್ ಅಂತೇಳಿ ನೋಡಿ ವೀಡಿಯೋನ. ಇವಾಗ ನಾನು ಇದರಲ್ಲಿ ಎಷ್ಟು ವಿಡ್ರಾ ತೊಗೊಂಡಿದ್ದೀನಿ ನೀವೆಲ್ಲ ನಾನು ಮೊದಲೇ ವೀಡಿಯೋದಲ್ಲಿ ತೋರಿಸಿದ್ದೆ, ಇದು ಯಾವಾಗಲಿಂದ ನಡೀತಿದೆ ಅಂತ ತೋರಿಸ್ತೀನಿ. ನಾನು ಇದರಲ್ಲಿ ನೋಡಿ ಫಂಡ್ಸ್ನಲ್ಲಿ ಹೋದರೆ ನಾನು ಇದು ಪ್ಲ್ಯಾನ್ ಬೈ ಮಾಡಿದ್ದೆ ಎಷ್ಟನೇ ತಾರೀಕು ನೋಡಿ, 16ನೇ ತಾರೀಕು 11ನೇ ತಿಂಗಳು, ನವೆಂಬರ್ ಬರುತ್ತೆ 11ನೇ ತಿಂಗಳು, 16ನೇ ತಾರೀಕು ಬೈ ಇದು ಎಂಡ್ ಆಗಿದೆ, ಸಾರಿ ಬೈ ಮಾಡಿದ್ದು ಸ್ಟಾರ್ಟಿಂಗ್ ಅಂದರೆ 13 ತಾರೀಕು ಬೈ ಮಾಡಿದ್ದೆ ನಾನು. ಅದು ಆ್ಯಕ್ಚುಲಿ ಬಂದಿರೋದು ನವೆಂಬರ್ 1 ತಾರೀಕೆ ಬಂದಿದೆ ಅಪ್ಲಿಕೇಶನು. ನಮಗೆ ನೋಟಿಫಿಕೇಷನ್ ಬಂದಿದ್ದಂದರೆ ನವೆಂಬರು 10ನೇ ತಾರೀಕು ಬಂದಿದೆ. ನಾನು ಒಂದು 2 ಡೇಸು ಬಿಟ್ಟು ಹಾಕಿದೆ, ಯಾಕಂದ್ರೆ ಅಮೌಂಟು ಇದ್ದು ಬಟ್ ಹಾಕಿರಲಿಲ್ಲ ನಾನು, ಸುಮ್ಮನೆ ಹಾಗೆ ಬಿಟ್ಟಿದ್ದೆ ಅಲ್ಲಿ Register ಆಗಿ. 13ನೇ ತಾರೀಕೆ ಬಂದಿದೆ ಅಂತ ತಿಳ್ಕೊಳ್ಳಿ. 13ನೇ ತಾರೀಕಿನಿಂದ ಇಲ್ಲಿ ತನಕ ಅಂದರೆ ಇದು ಯಾವುದು ಫೆಬ್ರವರಿ 25 ನಡೀತದೆ ಇವಾಗ. ಫೆಬ್ರವರಿ 25 ಅಂದರೆ ನವೆಂಬರ್ 13ರಿಂದ ಡಿಸೆಂಬರ್ 13 1 ಮಂತು, ಜನವರಿ 13 2 ಮಂತು, ಫೆಬ್ರವರಿ 13 3 ಮಂತ್ ಆಯಿತು ಇವಾಗ, 3 ಮಂತ್ ಆಯ್ತು ಇವಾಗ, 3 ಮಂತು ಮತ್ತು ಇವಾಗ 20 ಇವಾಗ ಇದು ಬಂದರೆ ಮಾರ್ಚ್ 13 ಬಂದರೆ 4 ಮಂತ್ ಆಗುತ್ತೆ ನಡೀತಾ ಬಂದು. ಇದು ಅರ್ನಿಂಗ್ ಎಷ್ಟು ಕೊಟ್ಟಿದೆ ಏನೋ ಗೊತ್ತಿಲ್ಲ, ಹಲವಾರು ಜನಕ್ಕೆ ಯಾರು ಬಳಸ್ಕೊಂಡ್ರೆ ಎಲ್ಲೋ ಗೊತ್ತಿಲ್ಲ. ನಾನಂತೂ ಯೂಟ್ಯೂಬ್ನಲ್ಲಿ ಹಾಕಿದ್ದೆ, ಯೂಸ್ ಮಾಡ್ಕೊಳ್ಳಿ, ಬರೀ 300ದಾದರೂ ಬೈ ಮಾಡಿ, ಎಷ್ಟಾದರೂ ಬೈ ಮಾಡಿ ಅಂತ. ಒಂದಿಷ್ಟು ಜನ ಬೈ ಮಾಡಿದರೆ ಒಂದಿಷ್ಟು ಜನ ಬೈ ಮಾಡಿಲ್ಲ. ನಾನೇನು ಹೇಳೋಕೆ ಹೋಗಲ್ಲ, ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಡಿ ಅಂತ ಹೇಳ್ತೀನಿ. ನೋಡಿ ಇಂಥ ಅಪ್ಲಿಕೇಶನಲ್ಲಿ ಅಮೌಂಟ್ ಹಾಕಿ, ಯಾಕಂದರೆ ನಮಗೂ ನಂಬಿರ್ತೀರಿ, ನಾವು ಕೊಡ್ತೀವಿ, ಅದು ಏನು ಸಪೋರ್ಟ್ ನೀವು ಕೊಡ್ತೀರ ನಾವು ನಿಮ್ಗೆ ಸಪೋರ್ಟ್ ಕೊಡ್ತೀವಿ. ಯಾಕಂದರೆ ಲಾಸ್ ಕೂಡ ಮಾಡೋದಿಲ್ಲ. 4 ಮಂತ್ ಆಯಿತು ನಡೀತಾ ಬಂದು, ನೀವು ಎಷ್ಟು ಅಮೌಂಟ್ ಕೊಡ್ತಿದ್ರೆ ಇದರಲ್ಲಿ ನೀವೇ ಯೋಚನೆ ಮಾಡಿ. ನೀವು ಹಲವಾರು ಅಪ್ಲಿಕೇಶನಲ್ಲಿ ಇವತ್ತು ಬಂದು ನಾಳೆ ಹೋಗೋ ಅಪ್ಲಿಕೇಶನಲ್ಲಿ ಅಮೌಂಟ್ ಹಾಕಿ ಕಳ್ಕೊಂಡು ಬಿಡ್ತೀರ. ನಮ್ಮಂಥವ್ರನ್ನ ಯಾರೂ ನಂಬೋಕೆ ಹೋಗಲ್ಲ. ಹಲವಾರು ಜನ ಫೇಕ್ ವೀಡಿಯೋನ ಇನ್ಸ್ಟಾದಲ್ಲಿ ಕೂಡ ಹಾಕ್ತಾರೆ, ಯೂಟ್ಯೂಬ್ನಲ್ಲಿ ಹಾಕ್ತಾರೆ. ಅವರಂಥವರಿಗೆ ಸಪೋರ್ಟ್ ಮಾಡ್ತೀರ ನೀವೆಲ್ಲ, ನಮ್ಗೆ ಗೊತ್ತು ಚೆನ್ನಾಗಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನಗೇನು ಇದು ಯೂಟ್ಯೂಬಿಂದ ಅರ್ನಿಂಗ್ ಬರುತ್ತೆ ಅಂತ ನಾನೇನು ಅದ್ರ ಬಗ್ಗೆಯೂ ಯೋಚನೆ ಇಟ್ಕೊಂಡು ಬಂದಿಲ್ಲ. ಯಾಕಂದರೆ ಆಡಿಯನ್ಸ್ಗೆ ನಮ್ಮ ಫ್ರೆಂಡ್ಸು ಇರ್ತಾರೆ, ಹಾಗೆ ಹಲವಾರು ಜನಕ್ಕೆ ಯೂಸ್ ಆಗುತ್ತೆ ಅಂತೇಳಿ ನಾನು ಇದ್ರ ವೀಡಿಯೋ ಮಾಡೋದು. ನಾನು ಹಲವಾರು ಜಾಸ್ತಿ ನಾನು ಅರ್ನಿಂಗ್ ಬೇಕಪ್ಪ ಅಂದರೆ ನಾನು ಡೈಲಿ ಒಂದೊಂದು ವೀಡಿಯೋ ಹಾಕ್ತಾಯಿದ್ದೆ. ಯಾಕಂದರೆ ಗೊತ್ತಲ್ಲ, ನಾನು ಹಲವಾರು ಯಾವಾಗ ವೀಡಿಯೋ ಹಾಕ್ತೀನಿ ನನಗೆ ಗೊತ್ತಿರಲ್ಲ.
ನೋಡಿ, ನಾನು ಇದರಲ್ಲಿ ಅರ್ನಿಂಗ್ ಎಷ್ಟು ಮಾಡಿದ್ದೀನಿ. ವಿಡ್ರಾ ಡೇಟಲ್ಲಿ ಕ್ಲಿಕ್ ಮಾಡಿದರೆ ನಾನು 16 ತಾರೀಕು ವಿಡ್ರಾ ತೊಗೊಂಡಿದ್ದೀನಿ. ಇವತ್ತಿಗೆ ಒಂದು 15 ದಿನ ಆಗಿರ್ಬೋದು ಮೋಸ್ಟ್ಲಿ. ನಾನು ಯಾಕಂದರೆ ಇದರಲ್ಲಿ ಅಮೌಂಟ್ ರನ್ನಿಂಗ್ ಇಲ್ಲ ನಂದು, ಯಾಕಂದರೆ ಹೋಗುತ್ತೆ ಅಪ್ಲಿಕೇಶನ್ ಅಂತ ನಾನು ಬಿಟ್ಟಿದ್ದೀನಿ. ಯಾವಾಗ ಹಾಕೋದಂತಂದರೆ ಮತ್ತೆ ಹಾಕೋದು ಬಿಟ್ಟೆ ನಾನು 1 ಮಂತ್ ಆಯ್ತು ಇವಾಗ ಹಾಕೋದು ಬಿಟ್ಟು ಕೂಡ. ನೋಡಿ, ಇದರಲ್ಲಿ ನಾನು ಫ್ರೀಯಾಗಿಯೇ ಚೆಕ್ ಇನ್ ಮಾಡಿ ಅರ್ನ್ ಮಾಡಿದ್ದೀನಿ. ನಾನು 1 ರೂಪಾಯಿ ಹಾಕಿಲ್ಲ. ಇವಾಗ ಎಲ್ಲಿಂದ ಅಂದರೆ 19ನೇ ತಾರೀಕು, ಇವಾಗ 1 ಮಂತ್ ಆಯಿತು. 1 ಮಂತ್ ಹಾಕಿ 1 ರೂಪಾಯಿ ಕೂಡ ಹಾಕಿಲ್ಲ ನಾನು ಇನ್ವೆಸ್ಟ್. ಫ್ರೀಯಾಗಿಯೇ ಅರ್ನಿಂಗ್ ಮಾಡಿದ್ರು. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು 291 ರೂಪಾಯಿ ಫ್ರೀಯಾಗಿ ತೊಗೊಂಡಿದ್ದೀನಿ. ಸಾರಿ, 16ನೇ ತಾರೀಕಿಂದನೇ ಹಾಕೋದು ಬಿಟ್ಟಿದ್ದೀನಿ ನಾನು. ಇಲ್ಲಿ 1 ರೂಪಾಯಿ ಹಾಕಿಲ್ಲ ನಾನು. 366 ಮತ್ತು 291, 300, 350, 246, ಟೋಟಲ್ ಒಂದು 1000 ರೂಪಾಯಿ ಆಗ್ತಿರ್ಬೋದು. ಫ್ರೀಯಾಗಿ ಅರ್ನಿಂಗ್ ಮಾಡಿದ್ದೀನಿ. ಆ್ಯಪ್ ಓಪನ್ ಮಾಡೋದು, ಚೆಕ್ ಇನ್ ಮಾಡೋದು, ಇಷ್ಟೇ ನಮ್ಮ ಕೆಲಸ. ಏನಿಲ್ಲಪ್ಪ ಅಂದರೆ ನೀವು ಕೂಡ ಚೆಕ್ ಇನ್ ಮಾಡಿ, ಅಟ್ಲೀಸ್ಟ್ ಯೂಸ್ ಅಮೌಂಟ್ ಏನು ಹಾಕ್ಲಿಕ್ಕಿಲ್ಲ, ಚೆಕ್ ಇನ್ ಮಾಡ್ಕೊಳ್ಳಿ ರಿಜಿಸ್ಟ್ರಾಗಿ. ನೋಡಿ, ನಾನು 1 ರೂಪಾಯಿ ಇಲ್ಲಿ ಚೆಕ್ ಇನ್ ಮಾಡಿದರೆ 1 ರೂಪಾಯಿ ಬರುತ್ತೆ. ಸೋಮವಾರ, ಮಂಗಳವಾರ 2, ಬುಧವಾರ 3, ಗುರುವಾರ 4, ಶುಕ್ರವಾರ 5, ಶನಿವಾರ 6, ರವಿವಾರ 7. ಇವತ್ತು 7 ಬಂತು. ನಾಳೆ 1 ರೂಪಾಯಿ ಬರುತ್ತೆ ಸೋಮವಾರ. ಮತ್ತು ಹಾಗೆ ಒಂದು ವಾರಕ್ಕೆ 28 ರುಪೀಸ್ ಆಗುತ್ತೆ. ಮತ್ತು ತಿಂಗಳಿಗೆ ಒಂದು 80-19 ರುಪೀಸ್ ಆಗ್ಬೋದು. ಮತ್ತು ನೀವು ಟ್ರೆಜರ್ ಫಂಡ್ನಲ್ಲಿ ಆ್ಯಡ್ ಮಾಡಿದರೆ ಅದು ಒಂದು 0.75% ಎಕ್ಸ್ಟ್ರಾ ಆಗುತ್ತೆ. ಇವಾಗ ನಂದು 225 ರೂಪಾಯಿ ಆಗಿದೆ. ನನ್ನ ಟೋಟಲ್ 1 ರೂಪಾಯಿ 48 ಪೈಸೆ ಬಂದಿದೆ ಒಂದು ದಿನಕ್ಕೆ. ಎಕ್ಸ್ಟ್ರಾ ಅಮೌಂಟ್ ಅಂದರೆ 225 ರೂಪಾಯಿಗೆ. ಚೆಕ್ ಇನ್ ಮಾಡೋದ್ರಿಂದನೇ ಅಮೌಂಟ್ ಬರುತ್ತೆ ಫ್ರೀಯಾಗಿ. ನಾವೇನು ಅಮೌಂಟ್ ಹಾಕೋದು ಬೇಕೇ ಆಗಿಲ್ಲ. ಇಲ್ಲಿ ತನಕ 4 ತಿಂಗಳಾಯ್ತು. ಇವಾಗ 4 ತಿಂಗಳಂದರೆ ಎಷ್ಟು ಬರ್ತಿತ್ತು? 80 ರೂಪಾಯಿ ತಿಂಗಳಿಗೆ ಇಡ್ರಿ. 8 2 16, 8 3 4 8 4 32, 320 ರೂಪಾಯಿ ಆಗಿರ್ತಿತ್ತು. ಫ್ರೀಯಾಗಿ ಬರ್ತಿತ್ತಲ್ಲ 320 ರೂಪಾಯಿ. ಬರೀ ಆ್ಯಪ್ ಓಪನ್ ಮಾಡೋದು, ಚೆಕ್ ಇನ್ ಮಾಡೋದು, ಇಷ್ಟೇ, ಏನು ಕೆಲಸ ಇಲ್ಲ. ಇದೇ ರೀತಿ ಹಲವಾರು ಜನ ಮಾಡೋದಿಲ್ಲ. ಬೇಕು ನಮಗೆ 1000 ರೂಪಾಯಿ ಬೇಕು, 2000 ಬೇಕು ಫ್ರೀಯಾಗಿ ಅಂದರೆ ಬರೋದಿಲ್ಲ. ಫ್ರೀಯಾಗಿರುತ್ತೆ, ಅದೇನು ಇನ್ವೆಸ್ಟ್ ಮಾಡಿ ತೊಗೊಳ್ಳಿ ನೀವು ಬೇಕಿತ್ತಪ್ಪ ಅಂದರೆ, ಇಲ್ಲ ಅಂದರೆ ಬರೋದಿಲ್ಲ. ನೀವು ಸುಮ್ಮನೆ ಫ್ರೀಯಾಗಪ್ಪ 320 ರೂಪಾಯಿ ಬರ್ತಿತ್ತು. ಸುಮ್ಮನೆ ಬೇರೆ ಒಂದು ನಂಬರಿಂದ 300 ರೂಪಾಯಿ ಅಂದರೆ ಒಂದು 10 ನಂಬರ್ ಮಾಡಿದ್ರಪ್ಪ ಅಂದ್ರೆ 3000 ರೂಪಾಯಿ ಆಗ್ತಿತ್ತಲ್ಲ ನಿಮಗೆ. ಇಲ್ಲಿ ಡೈರೆಕ್ಟಾಗಿ 10 ನಂಬರಿಂದ ಲಾಗಿನ್ ಮಾಡಿಕೊಂಡ್ರೆ ಒಂದು 3 ಮಂತ್ನಲ್ಲಿ, 3-4 ಮಂತ್ನಲ್ಲಿ. ನೋಡಿ, ನಿಮ್ಮಿಷ್ಟ. ಇದು ಅಪ್ಲಿಕೇಶನ್ ಇನ್ನೂ ರನ್ನಿಂಗ್ನಲ್ಲಿದೆ. ಲಿಂಕ್ ಬೇಕಪ್ಪ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬರೀ ಚೆಕ್ ಇನ್ ಮಾಡ್ಕೊಳ್ಳಿ. ಬೈ ಮಾಡ್ತಿದ್ರೆ 300 ರೂಪಾಯಿ ಪ್ಲ್ಯಾನ್ ಬೈ ಮಾಡಿ. 300 ರೂಪಾಯಿ ಹೇಗಪ್ಪ ಅಂದರೆ ನೀವು 300 ಇವತ್ತು ಹಾಕ್ತೀರಾ, ನಾಳೆ ತನಕ ಒಂದಿನ ಆಗುತ್ತೆ, ನಾಳೆ ಸಾಯಂಕಾಲ, ನಾಳೆ ಸಾಯಂಕಾಲ 2 ದಿನ ಆಗುತ್ತೆ, ಅಚ್ಚ ನಾಳೆ ಸಾಯಂಕಾಲ ಮೂರನೇ ದಿನಕ್ಕೆ ನಿಮ್ಮ ಅಮೌಂಟು ಕೂಡ ಬರುತ್ತೆ ರಿಟರ್ನ್ 300 ರೂಪಾಯಿ. ಮತ್ತು ಇಂಟ್ರೆಸ್ಟ್ 33 ರೂಪಾಯಿ ಬರುತ್ತೆ. 100 ರುಪೀಸ್ ಫ್ರೀಯಾಗಿ ಬರುತ್ತೆ. ಮತ್ತು ಡೈರೆಕ್ಟ್ ನೀವು ರಿಜಿಸ್ಟರ್ ಆದರೆ 60 ರೂಪಾಯಿ ಫ್ರೀಯಾಗಿ ಕೊಡ್ತಾರೆ. 50 ರೂಪಾಯಿಂದ 60 ರೂಪಾಯಿ ತನಕ ಫ್ರೀಯಾಗಿ ಕೊಡ್ತಾರೆ. 1 ರೂಪಾಯಿ ನೀವು ಏನು ಹಾಕೋದು ಬೇಡ, ಬರೀ ರಿಜಿಸ್ಟರ್ ಆದರೆ. ಇಲ್ಲೇ ಆಯ್ತಲ್ಲ, ಮತ್ತೆ ಒಂದು 400 ರೂಪಾಯಿ ತೊಗೋತಿದ್ರಿ. 4 ಅಂದ್ರೆ 4000 ರೂಪಾಯಿ ತೊಗೊಳಿದ್ರೆ ಒಂದು 10 ಅಕೌಂಟ್ ಮಾಡಿಕೊಟ್ರೆ ಒಂದು ನಂಬರ್ ಮೇಲೆ. ಬರೀ ಲಾಗಿನ್ ಮಾಡೋದು, ಚೆಕ್ ಇನ್ ಮಾಡೋದು, ಕ್ಲೋಸ್ ಮಾಡೋದು, ಇಟ್ಟೇ ಮಾಡಿದರೆ 4000 ರೂಪಾಯಿ ಫ್ರೀಯಾಗಿ ಬರ್ತಿತ್ತು. ಮತ್ತು ಫ್ರೀಯಾಗಿ ಬೇಕು, ಫ್ರೀಯಾಗಿ ಬೇಕು ಅರ್ನಿಂಗ್ ಅಂತ ಹೇಳಿ ಅಂತಾರೆ. ಫ್ರೀ ಆಗ್ತಂದರೆ ಯಾರು ನೋಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ನೋಡಿ, ನಿಮ್ಮಿಷ್ಟ. ಏನಪ್ಪ, ಲಿಂಕ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಇನ್ಫಾರ್ಮೇಷನ್ಗಾಗಿ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಕೂಡ ಇರುತ್ತೆ available all time 24 hours. WhatsApp ಮಾಡಿ. ನಾನು ಕಾಲ್ ರಿಸೀವ್ ಮಾಡಲಿಲ್ಲಪ್ಪ ಅಂದರೆ ನಾನು 1-2 ಅವರ್ ಏನೋ 3 ಅವರ್ ಏನೋ ಬಿಟ್ಟು ಕಾಲ್ ಮಾಡ್ತೀನಿ, ಕಾಲ್ ರಿಸೀವ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, tata, bye bye.